ವೀಕ್ಷಕರೇ, ಕಳೆದ ಒಂದು ಎರಡು ಮೂರು ವರ್ಷದಿಂದ ಏನಾಗಿದೆ ಅಂದರೆ, ನಾವು ತಿರುಪತಿಗೆ ಹೋಗ್ಬೇಕಾದ್ರೆ ಅದು ಹಿಂದೆ ಏನು ಮಾಡ್ತಿದ್ದೋ, ಈ ಬೆಂಗಳೂರು ಮತ್ತು ಜಯನಗರ ಈ ಕಡೆ ಎಲ್ಲ ಹೋಗಿ ನಾವು ಟಿಕೆಟ್ಗಳು ತೊಗೊಳ್ತಾ ಇದ್ದೋ. ಕಲ್ಯಾಣೋತ್ಸವಕ್ಕಾಗಿರ್ಬೋದು, ಮತ್ತು ಯಾವುದೇ ಒಂದು ಸೇವೆಗಳಿಗೆ, ಯಾವುದೋ ಸುಪ್ರಭಾತ ಸೇವೆಗಳಿಗೆ ಎಲ್ಲದಕ್ಕೂ ನಾವು ಟಿಕೆಟ್ಗಳು ತಗೊಳ್ತಾ ಇದ್ದೋ. ಈಗ ಏನಾಗಿದೆ ಅಂದರೆ ಅದು ಬಂದ್ ಮಾಡಿಬಿಟ್ಟಿದ್ದಾರೆ. ಹೋಗಲಿ, ಅದು ಬಂದ್ ಮಾಡಿಬಿಟ್ಟ ಮೇಲೆ ಬಂದ್ ಮಾಡಲಿ. ನಮಗೇನಾದ್ರು ಈ ಈ ಸುಪ್ರಭಾತ ಸೇವೆಗಾಗಲಿ ಮತ್ತು ಯಾವುದೋ ಸೀನಿಯರ್ ಸಿಟಿಸನ್, ಇವಾಗ ಸೀನಿಯರ್ ಸಿಟಿಸನ್ ಆಗಿದ್ದೀವಿ, ಇದಕ್ಕಾದ್ರೆ ನಮ್ಗೆ ಟಿಕೆಟ್ ಸಿಗುತ್ತಾ ಅಂತ ನಂಬ್ಕೊಂಡ್ರೆ ವೆಬ್ಸೈಟ್ನಲ್ಲಿ ಬಹಳವಾರು ತೊಂದರೆಗಳು ಕಾಣ್ತಾ ಇದೆ. ಏನಪ್ಪ ಅಂದರೆ ನಾವೆಲ್ಲ ಫಿಲ್ ಮಾಡ್ತೀವಿ, ಕೊನೆಯ ಮೂಮೆಂಟಲ್ಲಿ ಒಂದೊಂದ್ಸಲಿ ಈ ಚೂಸ್ ಫೈಲ್ ಅಂತ ಅದು ಬರುತ್ತೆ ಬರ್ತದೆ, ಒಂದೊಂದ್ಸಲಿ ಬರೋದೇ ಇಲ್ಲ, ಮತ್ತು ಬಫರಿಂಗ್ ಆಗ್ತಾ ಇರ್ತದೆ. ಈ ರೀತಿಯಾಗಿ ಬಫರಿಂಗ್ ಆಗ್ತಿ ಆಯ್ತಿರುವಾಗ ಭಕ್ತಾದಿಗಳಿಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂದಾಗ ಕೌಂಟ್ರುಗಳು ಡೈರೆಕ್ಟ್ ಟಿಕೆಟ್ ಸಿಗದೇ ಇರೋದು ತುಂಬ ಒಂದು ಶೋಚನೀಯ. ಅದು ಭಕ್ತಾದಿಗಳಿಗೆ ಒಂದು ರೀತಿ ತುಂಬ ಅನಾನುಕೂಲ ಆಗ್ತದೆ. ಭಕ್ತಾದಿಗಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದಲ್ವ. ಅದರಲ್ಲಿ ಹೋಮ್ ಗಾರ್ಡ್ ಅಂತ ಏನು ಹೇಳ್ತೀವಿ ನಾವು, ಮನೆ ದೇವರು ದಿವಸ ವರ್ಷಕ್ಕೆ ಎರಡು ಸಲ ಬರ್ತೀವಿ, ಮೂರು ಸಲ ಬರ್ತೀವಿ, ಈ ಥರ ಎಲ್ಲ ಒಂದು ಇರ್ತದೆ. ಈ ಥರ ಇರುವಾಗ ತಾವುಗಳು ಸಂಸ್ಥೆಯವರು, ಟಿ ಟಿ ಡಿ ಸಂಸ್ಥೆಯವರು ಜನಗಳಿಗೆ ಸಲಲಿತವಾಗಿ ಟಿಕೆಟ್ ಸಿಗ ಅಟ್ಲೀಸ್ಟ್ ಟಿಕೆಟ್ ಸಿಗುವಂತೆ ಮಾಡಿಕೊಟ್ರೆ ಉತ್ತಮ ಆಗುತ್ತೆ. ಅದರಲ್ಲೂ ಏನಾಗುತ್ತೆ ಅಂದರೆ ವೆಬ್ಸೈಟ್ಗಳಲ್ಲಿ ಭಾರಿ ಈ ಸೈಬರ್ ವಂಚಕರು ಸೇರಿಕೊಂಡು ಅದೇನು ಮಾಡ್ತಾರೋ ಗೊತ್ತಿಲ್ಲ. ಕೆಲವೇ ಕೆಲವು ನಿಮಿಷ, ಐದು ನಿಮಿಷ ಹತ್ತು ನಿಮಿಷದಲ್ಲಿ ಇದು ಕೋಟಗಳೆಲ್ಲ ಸೀನಿಯರ್ ಸಿಟಿಸನ್ ಕೋಟ ಆಗಿರ್ಬೋದು, ಬೇರೆ ಬೇರೆ ಸೇವೆಗಳ ಕೋಟಗಳಾಗಿರ್ಬೋದು. ಅವತ್ತು ಅದು ಎಲೆಕ್ಟ್ರಾನಿಕ್ ಡಿಪ್ ಅಂತ ಮಾಡಿದ್ದಾರಲ್ಲ, ಎಲೆಕ್ಟ್ರಾನಿಕ್ ಡಿಪ್ಪಲ್ಲಿ ಯಾರಿಗೆ ಬರ್ತದೆ? ಇದುವರೆಗೂ ಹತ್ತು ಸರಿ ಹದಿನೈದು ಸರಿ ಮಾಡಿದ್ದೀನಿ, ಒಂದು ಸಲಿನೂ ಬಂದಿಲ್ಲ. ದಯವಿಟ್ಟು ಅಟ್ಲೀಸ್ಟು ಇಂಥ ಸೇವೆಗಳು, ಸುಪ್ರಭಾತ ಸೇವೆ ಆಗಿರ್ಬೋದು, ಗರುಡ ಸ ಇದು ಅಭಿಷೇಕ ಸೇವೆ ಆಗಿರ್ಬೋದು, ಮತ್ತು ಅರ್ಚನೆ ಸೇವೆ ಆಗಿರ್ಬೋದು, ಇಂಥವೆಲ್ಲ ಆ ಇಲ್ಲಿ ಎಲ್ಲಿ ಕೌಂಟ್ರುಗಳಲ್ಲಿ, ಬೆಂಗಳೂರಂಥ ಕೌಂಟ್ರುಗಳಲ್ಲಿ ಒಂದೊಂದು ರಾಜ್ಯದಲ್ಲಿ, ದಕ್ಷಿಣ ರಾಜ್ಯದಲ್ಲಿ ಆದರೂ ಉತ್ತಮ ಅಂತ ಕೇಳ್ಕೊತೀವಿ. ಅದು ಕನ್ನಡದವ್ರುಗಳಿಗೆ ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕು. ಅಲ್ಲಿನ ಮುಖ್ಯಮಂತ್ರಿಗಳು ಕೂಡ ಅದೊಂದು ನಾವು ನಿವೇದನೆ ಮಾಡ್ಕೊಳ್ತಾ ಇದ್ದೀವಿ. ನಿವೇದನೆ ಇನ್ನೊಂದ್ಸಲ ಹೇಳ್ತಾ ಇದ್ದೀವಿ, ನಿವೇದನೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಭಕ್ತಾದಿಗಳಿಗೆ, ತಿರುಪತಿ ತಿರುಮಲ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು. ಯಾಕೆಂದರೆ ವೆಬ್ಸೈಟ್ಗಳಲ್ಲಿ ಕೆಲವುಗಳಲ್ಲಿ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ವೆಬ್ಸೈಟ್ಗಳಲ್ಲಿ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ, ಟಿಕೆಟ್ಗಳು ಸಿಕ್ಕಲ್ಲ, ಗೋಲ್ಮಾಲ್ ನಡೀತಾ ಇದೆ. ಅದು ಯಾವ ಥರ ಗೋಲ್ಮಾಲ್ ನಡೀತಾ ಇದೆ ಗೊತ್ತಾಗ್ತಿಲ್ಲ. ಒಬ್ಬೊಬ್ಬರು ಹೇಳ್ತಾರೆ ಫಾಸ್ಟ್ ಸರ್ವಿಸ್ ಮಾಡ್ಕೋಬೇಕು, ಹಂಗೆ ಹಿಂಗೆ ಅಂತ. ಏನೇ ಸರ್ವಿಸ್ ಮಾಡಿಕೊಂಡ್ರು ಕಡೆಯಲ್ಲಿ ಹ್ಯಾಂಗಪ್ ಆಗುತ್ತದೆ. ಈ ಥರ ತೊಂದರೆ ಆದಾಗ ಇದು ಈ ದೃಷ್ಟಿಯಿಂದ ಆದರೆ ಇದನ್ನು ಮನಗೊಂಡು ಟಿ ಟಿ ಡಿ ಅವರಾಗಿರ್ಬೋದು, ಅಲ್ಲಿ ಸರ್ಕಾರ ಆಗಿರ್ಬೋದು, ದಯವಿಟ್ಟು ಈ ಟಿ ಟಿ ಡಿ ಚೇರ್ಮನ್ ಯಾರೋ ಟಿ ವಿ ಫೈನವರು ಅಂತ ಕೇಳ್ಪಟ್ಟಿದ್ದೀನಿ, ಅವರು ಕೂಡ ಅದು ಏನು ಮಾಡ್ತಾರೋ ನನಗೆ ಗೊತ್ತಿಲ್ಲ. ದಯವಿಟ್ಟು ಅನುಕೂಲ ಮಾಡಿಕೊಡ್ಬೇಕು. ಯಾಕೆ ಅಂತಂದರೆ ಈ ಒಂದು ಅವ್ಯವಸ್ಥೆಯಿಂದಾಗಿ ಹಿಂದೆ ಇದ್ದವರು ಯಾರೋ ಬೇರೆ ಧರ್ಮೀಯರಿದ್ದರು, ಹಾಗೆಲ್ಲ ಆಗ್ತಾಯಿದೆ ಹಿಂಗೆಲ್ಲ ಆಗ್ತಾಯಿದೆ ಅಂತ ಅಂತಂದರು.
ಹೆಂಗೋ ಹಂಗೋ ಹೆಂಗೋ ಆನ್ಲೈನಲ್ಲಿ ಸಿಗ್ತಾ ಇತ್ತು. ಈಗ ಆನ್ಲೈನಲ್ಲಿ ಈಗ ನಮಗೆ ಸಿಗೋದು ಕಷ್ಟ ಆಗ್ಬಿಟ್ಟಿದೆ. ಯಾವುದನ್ನು ಸೇವೆಗಳಿಗಂತೂ ಉಂಜಲ್ ಸೇವೆ ಆಗಿರ್ಬೋದು, ಮತ್ತು ಕಲ್ಯಾಣೋತ್ಸವ ಆಗಿರ್ಬೋದು, ಈ ಥರ ಸುಪ್ರಭಾತ ಸೇವೆ ಅಂತೂ ಸಿಗೋದಿಲ್ಲ. ಲಕ್ಕಿ ಎಲೆಕ್ಟ್ರಾನಿಕ್ ಲಕ್ಕಿ ಡಿಪ್ಪನ್ನು ಬಿಟ್ಬಿಟ್ರೆ ಯಾರಿಗೆ ಸಿಕ್ತು ಯಾರಿಗೆ ಹೋಯ್ತು, ಸಿಕ್ತೋ ಸೀರೆ ಇಸ್ಕೊಂಡು ನೀರು ಭದ್ರ ಅಂತ ಹೇಳ್ತಾರೆ. ಈ ಥರ ತೊಂದರೆ ಆಗುತ್ತೆ. ಆದ್ದರಿಂದ ದಯವಿಟ್ಟು ಮನಗೊಂಡು ಒಂದು ಕೌಂಟ್ರುಗಳಲ್ಲಿ ಬೆಂಗಳೂರಲ್ಲಿ ಒಂದೆರಡು ಕಡೆ ಕೌಂಟ್ರು ಓಪನ್ ಮಾಡಿದ್ರೆ ದಯವಿಟ್ಟು ಉತ್ತಮ ಆಗುತ್ತೆ. ಇಲ್ಲಿಗೆ ನಾನು ತಿರುಪತಿ ತಿರುಮಲದ ಅವ್ಯವಸ್ಥೆ ಬಗ್ಗೆ ಮಾತಾಡ್ತಾ ಇದನ್ನು ವಿಡಿಯೋನ ಮುಕ್ ಮುಕ್ತಾಯಗೊಳಿಸ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ.